ಸ್ಟಾರ್ಟ್.
ನನ್ನ ಹೆಸರು ರುಕ್ಮಿಣಿ ಬೀರಪ್ಪ ಪವಾಡಿ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಪ್ರಯೋಗವನ್ನು ಮಾಡಿ ತೋರಿಸುತ್ತೇನೆ. ಪ್ರಯೋಗದ ಹೆಸರು ನೀರಿನ ಮೇಲ್ಮೈ ಒತ್ ನೀರಿನ ಮೇಲ್ಮೈ ಒತ್ತಡವಿದೆ ಎಂದು ಹೇಳಿಕೊಡುವ ಪ್ರಯೋಗ. ಬೇಕಾದ ಸಾಮಗ್ರಿಗಳು: ನೀರಿನ ತೊಟ್ಟೆ, ನೀರು ಮತ್ತು ಒಂದು ಬ್ಲೇಡ್. ಈ ಬ್ಲೇಡನ್ನು ಓರೆಯಾಗಿ ನೀರಿನಲ್ಲಿ ಬಿಟ್ಟಾಗ ಅದು ಮುಳುಗುತ್ತದೆ. ಅದೇ ಬ್ಲೇಡನ್ನು ಅದೇ ಬ್ಲೇಡನ್ನು ಸಮತಲವಾಗಿ ಬಿಟ್ಟಾಗ ಅದು ತೇಲುತ್ತದೆ. ಇದನ್ನು ಓರೆಯಾಗಿ ಬಿಟ್ಟಾಗ ಮುಳುಗುತ್ತದೆ, ಏಕೆಂದರೆ ನೀರಿನ ಅಣುಗಳ ಒತ್ತಡಕ್ಕಿಂತ ಬ್ಲೇಡಿನ ಅಣುಗಳ ಒತ್ತಡ ಹೆಚ್ಚಿದೆ. ಅದೇ ಬ್ಲೇಡನ್ನು ಸಮತಲವಾಗಿ ಬಿಟ್ಟಾಗ ಅದು ತೇಲುತ್ತದೆ, ಏಕೆಂದರೆ ನೀರಿನ ಅಣುಗಳ ಒತ್ತಡಕ್ಕಿಂತ ಬ್ಲೇಡಿನ ಅಣುಗಳ ಒತ್ತಡ ಕಡಿಮೆ ಇದೆ. ಈ ಪ್ರಯೋಗದಿಂದ ತಿಳಿದು ಬರುವ ನೀತಿ ಏನೆಂದರೆ, ಪ್ರ ನೀರಿನ ಮೇಲ್ಮೈ ಒತ್ತಡವಿದೆ ಎಂದು ತಿಳಿ ಹೇಳಿಕೊಡುತ್ತದೆ. ಧನ್ಯವಾದಗಳು.